ಬಾರ್ಲಾ ನೋಡು, ನೆಟ್ಟಗ ಸಾಲಿಗೆ ಹೋಗ್ಬೇಕ. ಅತ್ತೆ ಐತೆ ಎಲ್ಲಿ ಹೋಗೋಬೇಡ, ಹೇಳ್ದರ್ತಾತಿಲ್ಲ?
ಹ್ಞೂ
ಕರೆಕ್ಟ್ ಐತಿಲ್ಲ, ಹೋಗಿತಿಲ್ಲ?
ಹ್ಞೂ, ತಲೆ ಹೋಗೈತೆ.
ಹ್ಮ್, ಹೋಗಿ ಹುಷಾರ್ ಹೋಗ.
ಹ್ಞೂ ಹೋಗ್ತೇನೆ.
ಹೋಗ್ ಮತ್ತ ನಡಿ.
ಹ್ಞೂ, ಏ ಊಟ ಗೀಟ ಕಟ್ಟಿಲ್ಲ ಮತ್ತೆ ಡಬ್ಬಿದ?
ನಿನಗ ಡೆಬ್ಬಿ ಕಟ್ಟೆ, ನೀ ಹೋಗಿ ಒಳ್ಳೆ ತಿನ್ನ. ಮತ್ತ ಅವ್ರು ಮಧ್ಯಾಹ್ನ ಅನ್ನ ಸಾರು ಕೊಡ್ತಾರಲ್ಲ, ಅದನ್ನು ಮಸ್ತ್ ಊಟ ಮಾಡ. ಒಂದ್ ನೀಟು ಬಿಡಾಕ್ ಹೋಗ್ಬೇಡ.
ಹಾ
ಇನ್ನೇನ್ ಬೇಕಾದ್ರೆ ಹೊಟ್ಟೆ ಸಿಗ್ತದೆ, ಇನ್ನಷ್ಟು ಇನ್ನಟ್ ಇನ್ನಟ್ ಹಾಕಿಸ್ಕೋ.
ಹಾ, ಒಂದ್ ಬಕೆಟ್ ಅದ ಖಾಲಿ ಮಾಡ್ತಾನ.
ಹ್ಮ್, ಆಯ್ತು, ಎಲ್ಲ ಖಾಲಿ ಮಾಡು. ಅಲ್ಲಿ ಹುಡುಗರ್ಗೆ ಯಾರಿಗೂ ಬಿಡಾಕ್ ಹೋಗ್ಬೇಡ.
ಹಾ ಆತ.
ಆಡ್ತಿ ನೀನೇ ತಿನ್ಬೇಡಪ್ಪ.
ಹಾ, ನಾನ ತಿಂತಂತ.
ಇನ್ನಟ್ ಹಿಂಗಾಗ ನೀನ.
ಹಾ, ಇನ್ನ ಟಿಂಗ್ ಹಾಕಿನ.
ಹಾ ಆಯ್ತು, ಹೋಗೋ, ಹುಷಾರ, ಲಗೋ ಬಾ.
ಹಾ, ಹೊಲೇನ? ಹಾ ಹಾ ಹಾ. ಕಿ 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 ದಾರಿ ಬಿಡ್ರಿ, ದಾರಿ ಬಿಡ್ರಿ, ಪಟ್ ಪಟ್ ಸರಿ. ಮತ್ತ ಮನಿ ಮುಂದೆ ಹೋಗಿ ನಾ ಹೋದ್ರ ಪಟ್ ಪಟ್ ಸರಿ ಸರಿ ಸರಿ. ಯಾ ಅಡ್ ಬರ್ಬೇಡ್ರಿ, ಮೊದ್ಲ ಬ್ರೇಕ್ ಇಲ್ಲ, ಹೆಲ್ಮೆಟ್. ಸರಿ ಸರಿ, ಮನಿ ಮುಂದೆ ಹೋಗಿ ನಾ ಹಾಕೋದ್ರ ಒಂದ್ಸಲ ಏನ್ ಅರ್ಥ ಆಗತ್ತಿಲ್ಲ ಮರ. ಇಟ್ಟು ಅಗ್ಲ ಐತ್ ನನ್ ಮೊದ್ಲ ಗಾಡಿ. ಪಟ್ ಪಟ್ ಸರಿ ಮರ, ಎದಕ್ ಅಡ್ ಬರ್ತೀರ? ಮನಿ ಮುಂದೆ ಹೋಗಿ ಹಾಕಿಸ್ಕೊಂಡ್ ಬಂದ್ ಮಾಡ್ರಿ ನಾ ಅಡ್ಸಿ ಮಕ್ಕಳ್ರ. ಸರಿ, ಪಟ್ ಪಟ್ ಸರಿ, ಮೊದ್ಲ ಗಯ ಗಾಡಿ ಐತೆ. ಪಟ್ ಪಟ್ ಸರಿ. ಪಕ್ಕಿ ಕಿ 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 ಕಿ.
ಓಯ್ ಹೀರೋ, ಗಾಡಿ ತಗೊಂಡು ಉಂಟಿ?
ಹಾ, ಸಾಲಿಗೆ.
ಸಾಲಿ ಗಾಡಿ ತಗೊಂಟಿ?
ಹಾ, ಯಾಕ?
ಇಲ್ಲೇ ಪಾರ್ಕ್ ಮಾಡು ಸ್ವಲ್ಪ, ಇಲ್ಲೇ ಮಾಡಿ ಹತ್ನ, ಇಲ್ಲೇ ಮಾಡು.
ಹ್ಞೂ ತಡಿಯಾ,
ಹಾಂ, ಸೊಕ್ಕ ಸೊಕ್ಕ ಸ್ಟ್ಯಾಂಡ್ ಹಚ್ಚು.
ಸ್ಟ್ಯಾಂಡ್ ಹಚ್ಚಿ ಅಂತೋನ.
ಹಚ್ಚ ಬಾ.
ಹಾ, ಏನ?
ಏನು ಗಾಡಿ ತಗೊಂಡು ಸಾಲಿ ಹೊಂಟಿ?
ಹ್ಞೂ, ಸಲಿ ಹೊಂಟಾನ ಮತ್ತ.
ಟೀಚರ್ ಅನ್ನೋಡಾಗ ಹಾಂ,
ಏ ಇಲ್ಲಪ್ಪ, ಊಟ ಅದು ಬರಿ ಬರಿ ಕೊಡ್ತಾರ, ಅದಕ್ಕೆ ಫುಲ್ ಒಂದು ಬುಗನಿಗೆ ಏನು ತಿಂದು ಬಿಡ್ತಾನೆ.
ನಿಮ್ಮ ಮನ್ಯಾಗ ಏನೋ ಅಡಿಗೆ ಮಾಡಲ್ಲ?
ಏ ಅಡಿಗೆ ಮಾಡ್ತಾರ, ಎಲ್ಲಿ ಸಾಲ್ತೈತಿ? ಇಟ್ಟಿಟ್ಟು ಬುಗನಿ ಮಾಡ್ತಾರ ಅವ್ರು ತಿಂತಾವ.
ಮತ್ತೆ ಅಡಿಗಟ್ಲೆ ತಿಂದ್ರೆ ಮತ್ತೆ ಸಾಲ್ತಾನ?
ಹಾ ಮತ್ತ
ಸ್ವಲ್ಪ ತಿನ್ಬೇಕು, ಸ್ವಲ್ಪ ಹೇಳ್ಬೇಕಪ್ಪ.
ಏ ನನಗೆ ಬೇಕಪ್ಪ, ಹೊಟ್ಟೆ ತುಂಬ ಬೇಕು ನನಗೆ.
ಹೌದನಾ?
ಹ್ಞೂ ಹ್ಞೂ ಮತ್ತ ಹಾ ಹಾ ಇಲ್ಪ, ನಮ್ಗೆ ಒಪ್ಪತ್ತ ಗಿಪ್ಪತ್ತ ಏನಿಲ್ಲ ನನಗೆ.
ನೀನ್ ನೋಡಿದ್ರೆ ಗೊತ್ತಾಗತ್ತ. ಒಪ್ಪತ್ತ ಏನೋ ಮಾಡ್ತಿಲ್ಲ? ಒಪ್ಪತ್ತ ಪಪ್ಪತ್ತ ಮಾಡ್ತಿಲ್ಲ? ಹೌದಾ?
ಹಾ, ಸುಮ್ ತಿನ್ನೋದೈತಿ ಬೀಳೋದೈತಿ.
ಹಾ, ಹಾಕ್ತಾನ ಸ್ವಲ್ಪ ಮಾಲ.
ಹ್ಞೂ ಏನ ಬ್ಯಾಡಪ್ಪ, ಅಂತ ಎಲ್ಲ ತಿನ್ನೋದಿಲ್ಲ, ಕುಡಿದನ್ನು ಇಲ್ಲ ಅಂತ ತಿನ್ನೋದನ್ನಿಲ್ಲ, ಉಕ್ಕುರ್ ಸವಾಸ್ಕ ಹೋಗಲ್ಲ.
ಎಲ್ಲಿ ಕರ್ಕೊಂಡ್ ಹಾಕಿ ನಿನಗ?
ಎಲ್ಲಿ?
ಈಶಾಡಕ್ ಬರ್ತಿಲ್ಲ?
ಹಾ, ಇಶಾಡಕ ಹಾ ಬರ್ತಾನೆ.
ಚಪ್ಪಲಿ ಚಪ್ಪಲ್ ನೋಡಿಲ್ಲ ನಾ, ಚಪ್ಪಲ್ ಬಿಡು.
ನೀ ಚಪ್ಪಲ್ ಹಾತು.
ಬರಬ್ಬರ ಮಸ್ತ್ ಅದ ನೋಡಿ.
ಹಾ, ಏ ನನಗೆ ಬೇಕಪ್ಪ, ಅಕ್ಕ ಅಕ್ಕ ಕಾಲ್ಮುರ್ತು ಹೊಡಿತಾಳ ನನ್ನ.
ನನಗಿಲ್ ತಗೋ. ಏ ಹೊಡೆದ್ರು ಹೊಡ್ಸೋಣ, ಇರ್ಲಿ ಬಿಡು ಚಪ್ಪಲಿ.
ಏ ನಮ್ಮ ಅಕ್ಕ ಕೊಡ್ಸಾಳಪ್ಪ,
ಏನಾಗತ್ತ ನಾಕೋತೀನಿ ತಗೋ.
ಬಡಿತಾ ಐತ್ ನನಗ.
ಏನು ಮಾಡಲ್ಲ ಹೋಗಿ ನಿಮ್ಮ ಮನೆಗೆ.
ಏ ಮನಿ ಬಿಟ್ಟು ಹೊರಗಾಕ್ತಾಳಪ್ಪ.
ಯಾರು ನಿನ್ನ?
ಹಾ ಹಾ, ಹೌದಾ?
ನಿನ್ನ ಮನೆ ಬಿಟ್ಟು ಹೊರಗಾಗಿಲ್ಲ ತಗೋ ನಿಮ್ಮ ಅಕ್ಕ. ನಿಮ್ಮ ಮನೆ ನಾ ಬಂದಿರ್ತೀನಿ ತಗೋ. ಹಾ ಬಾಬಾ, ನೀನು ಈಶಾಡ ಕರ್ಕೊಂಡ್ ಹಾಕಿನತ್ತ.
ನಂಗೆ ಗೊತ್ತಾರಾಕಿಲ್ಲ ನೋಡ. ಹ್ಞೂ ಬಾ ಬಾ ಬಾ, ಹೋಗುಂ ಬಾ.
ಏನೇ ಕಟ್ಟಾಳೆ ಮಕ್ಕ? ಅಡಿಗೆ ಕಟ್ಟಾಳೆ ಬುತ್ತಿಗಿದ್ಯಾ ಏನು?
ಹ್ಞೂ ಕಟ್ಯಾಳ, ಆ ಪಲಾವ ಗಿಲಾವ ಅದು ಕಟ್ಯಾಳ.
ಬಾಬಾ ಹಂಗಾರ ಬಾ, ಈಶಾಡ್ದಾಕತ್ತ ಬಾ.
ಹಾಂ ಬಾ, ಪಟ್ನ ಹೋಗುಂ ಬಾ. ಹಾ
ತೂ ಅವನ ಸಂಡಸ್ಗೆ ಹೋಗ್ಬೇಕಂದ್ ನೆಟ್ಟ ಕಲಿ ಐತಲ್ಲ ಒಮ್ಮರೆ. ಹಲೋ ದೋಸ್ತ, ಒಂದ್ ಜಿ ಬಿ ಡಾಟಾಕೋ, ಆ ಮಿಯಾ ಖಲೀಫನ್ ವಿಡಿಯೋ ನೋಡ್ಬೇಕನ್ನೋಟಿಗೆ ನೆಟ್ ಆಯ್ತು. ಜರ ಸಂಡಸ್ ಹೊಂಟಿದೆ, ಹಾಕೋ ದೋಸ್ತ, ಹಾಕ್ತಿ ಜರ ಜಲ್ದಿ ಹಾಕ್, ನಾ ಸಂಡಾಸ್ ಹೊಂಟೀನಿ. ಹಾಂ ಹಾಕಾಯ್ತು. ಹಾಂ
ಈಗ ಈಶಾಡ ಒಟ್ಟು ಅಂಜ ಮಾಡ್ಯಾನ ಫುಲ್ ಜಿಗದ್ ನೆಲ ತರ್ಬೇಕು ನೋಡು.
ಹಾ ಇಶಾಡ. ಹಾ ಹಾ ತರ್ತೇನೆ.
ತರ್ತಿಲ್ಲ?
ಹಾ ಏನ?
ಹಾಕೊಂದಿಲ್ಲ? ಅದೇ ಚೇಟಿ ಒಳಗೆ ಹಾಕೊಂದಿಲ್ಲ?
ಏ, ಇಲ್ಲ. ಹಾಕೊಂಡಿಲ್ಲ.
ಮನ್ಯಾಗ ಅದಾನ?
ಹಾ ಐತೆ, ಅಕ್ಕ ಅದಾಳ.
ಮನೆಗೆ ಅದಾರ? ಹಾ, ಹೋಯ್ ತೊಗೊಂಬಂದ್ಬಿಡ್ತಿಲ್ಲ ನೀ.
ಏ ಬ್ಯಾಡ ಬ್ಯಾಡ ಬ್ಯಾಡ.
ಮತ್ತೆ ಚಡಿ ಬೇಡ ನೀಗ?
ಅತ್ತ ಎತ್ತಾರ ಹೋದಂದ್ರ ನೀ?
ನಾ ಏನ್ ಮಾಡ್ತೀನಿ ಅಲ್ಲಿ ನಿಮ್ಮ ಅಕ್ಕ ಒಬ್ಬಾಕಿರ್ತಾರ, ಮತ್ತೆ ಇಬ್ರು ಏನ್ ಮಾಡ್ತೀವಿ?
ಬ್ಯಾಡ ಬ್ಯಾಡ ಬಾ, ನಾ ಇದ್ರ ಮೇಲೆ ಇಶಾಡ್ತಂತೋನ.
ಇದ್ರ ಮೇಲೆ ಶರ್ಟ್ ತೊಯ್ತಲ್ಲ ಅದು ನಡೀತಿತ್ತಲ್ಲ, ಅದೇ ಹಿಂಡ್ ಹಾಕೊಂಡ್ಬಿಡು.
ಹಾ ಇರ್ಲಿ ನಡೀತೈತ ನಮ್ಗ. ಹಾ ಹಾ ಅದನ್ನ ಹಿಂಡಕ.
ಹಾ ಎಲ್ಲ ತುರ್ಸೋತ ಆಮೇಲೆ.
ಹಾ ನಡೀತೈತ ನಮ್ಗೇನು.
ಬಾ ಬಾ ಬಾ.
ಏ ಯಾಕಡೆ ಹೊಂಟ್ರ ಅಣ್ಣ?
ಅದೇ ನಿಮ್ಮ ಅಕ್ಕಲ್ಲಿ ಸಣ್ಣ ಬರ್ತಾ ತರ್ಕೊಂಟಿನ ಕರ್ಕೊಂಡು.
ಏ ಏನ್ ಮಾತಾಡ್ತು ಅಣ್ಣ ಆ ಕಡೆ
ಮತ್ತೆ ಏನು ಮತ್ತೆ ಯಾವಾಗಾರ ಎಲ್ಲಿಗಾರ ಹೊಂಟ ಎಲ್ಲಿಗೆ ಹೊಂಟಿ ಅಣ್ಣ ಏನು ಮಾಡತ್ತೇವ ಅಂತ ಕೇಳ್ತಿ ಬಂದ್ ಮುಂದೆ ಕೇಳಬಾರ್ದಲೇ.
ಕೇಳ್ಬಾರ್ದ ಏನು?
ಎಲ್ಲಿಗೆ ಹೊಂಟ ಏನೂ ಕೇಳಕ್ ಹೋಗ್ಬೇಡ.
ಹಿಂಗ ಅಂತಂತ ನಾ ಮಾತಾಡಲ್ಲ ಓಪ ನಿನಗ. ನಾ
ನೀ ಏನು ಮಾಡತ್ತಿ ಬಟ್ಟೆ ತಗೊಂಡು ಮತ್ತೆ ಹೋಗು.
ಸಂಡಸ್ ಹೊಂಟಿದೆ.
ಮತ್ತೆ
ಏ ಬರ್ತೀನಿ ಅಣ್ಣ ನಾ ಬಿ.
ನೀ ಬಂದಲ್ಲಿ ಏನು ಮಾಡ್ತೀವ?
ಏ ಈಶಾಡ್ತೀನಿ ಅಣ್ಣ.
ಬ್ಯಾಡ ಬೇಡ ಹೋಗು ಮರೆ ಹೋಗು.
ಹೌದು
ನಾ ಪಾಪ ಹುಡುಗಿಗೆ ಈಶಾಡ ಗೀಸ್ ಕಳ್ಸ್ಬೇಕು ಹೋಗು.
ಅಣ್ಣ, ನಾನು ಬರ್ತೀನಿ ಅಣ್ಣ.
ಮಗನೇ ಅವ್ರ ಅಕ್ಕ ಚಂದ ಅದಾಳ, ನಿಮ್ಮ ಅಕ್ಕ ಅದಳ, ನಿಮ್ಮ ಅಕ್ಕಿದ್ರೆ ನಿನ್ನ ಈಶಾಡ ಕರ್ಕೊಂಡು ಹೋಗಿದ್ದಾನ. ನಿಮ್ಮ ಅಕ್ಕಿಲ್ಲಿ ಹೋಗೋ, ಅವ್ರ ಅಕ್ಕ ಅದಳ ಚಂದ ಅದ, ಏನಾರ ಮಾಡಿ ಸೆಟ್ ಮಾಡ್ಕೋಬೇಕು. ನಡಿ ಬಾಬಾ
ಹಾ ಬಾ ಬಾ ಪಟ್ನ.
ಬಾ. ಹಿಂಗ ಇದೆ ನೋಡಪ್ಪ ಈಶಾಡೋದು.
ಹಾ ಇದಾ?
ಹಾ ಏ ಇದು ಅಂತಿಲ್ಲ, ಇಲ್ಲೇ ಕಲ್ಸ ನಮ್ಮ ಮಾಯಿಗೆ ನಮ್ಮ ಮುತ್ತೆ ಈಸ ಇಲ್ಲಿ ಹಗಲದ ಕಳಿಸ್ತಿದ, ರಾತ್ರಿ ಸಡ್ನ ಕಳಿಸ್ತಿದ.
ಹಾ
ಅದಕ್ಕೆ ನಮ್ಮ ಮಾಯಿ ಹರಿದು ಹನ್ನೆರಡು ಆಗಿತ್ತು.
ಹಾ ಹೌದಾ?
ಬಾ ಬಾ
ಪಟ್ ಪಟ್ ಬಾ.
ಯಾಕ ಯಾಕ ಆ ನಿಮ್ ತಮ್ಮಗಿಲ್ಲ ವೆಂಕಟೇಶ್ ಅಣ್ಣ ಇದು ಕ್ಯಾನಲ್ ಕರ್ಕೊಂಡು ಹೋಗ್ಯಾನ ಈಶಾಡಕ.
ಏನ್ಲಾ ಎಲ್ಲಿದ್ದ?
ಅಲ್ಲಿ ಹೋಗ್ಯಾನ ನೋಡವ.
ಹೌದಾ, ಬಾರ್ಲ ಹೋಗುಣ.
ಹಾ
ಫಸ್ಟ್ ಕ್ಲಾಸ್ ಶಿಷ್ಯ ನೀ ಒಟ್ಟು ಅಂಜಾಕೋಬೇಡೇನ?
ಹಾ
ಅಂಜಾಕೋಬೇಡ, ಒಟ್ಟು ಅಂಜಬೇಡ ಅನ್ಪ.
ಹಾ ಹಾ
ಬಾಬಾ ಅರ್ಬಿ ಕಳಿ.
ಕೈಲ
ಹಾ ಕಳಿ, ಮತ್ತೆ ಹಂಗೆ ಜಿಗಿತೇನ?
ಹಾ ಆಯ್ತು
ಇಲ್ಲಿ ತಮ್ಮಲ್ಲಿ ಬ್ಯಾಗ್ ತಮ್ಮಲ್ಲಿ ಬ್ಯಾಗ್ ತಮ್ಮಲ್ಲಿ. ಮತ್ತೆ ನಿಮ್ಮ ನಿಮ್ಮ ಅಕ್ಕ ಏನಾರ ಕಟ್ಟಿರ್ತಾವ ತಿನ್ನ ನಾನು. ಏ ಈ ಕಡೆ ಅರ್ಬಿ, ಇಲ್ಲಿ ಅರ್ಬಿ.
ಹಾ ಕಡೆ ಕೈತಾರ ಪೂರಾ ಕೈತಾರ.
ಹ್ಞೂ ನಿಮ್ಮ ಅಕ್ಕ ಮನ್ಯಾಗ ಒಬ್ಬಕ್ ಇರ್ತಾಳ?
ಹಾ ಹಾ ನಾನು ನಮ್ಮ ಅಕ್ಕ ಒಬ್ಬಾಕಿ.
ಹೌದಾ? ಏ ಇಲ್ಲಿ ಮುಂದೆ ಬಾ, ಮುಂದೆ ಬಾ, ಇಲ್ಲಿ ಮುಂದೆ ಬಾ, ಇಲ್ಲಿ ಮುಂದೆ ಬಾ.
ಇಲ್ಲ
ಹಗರು ಹೇಳಿ ಆ ಕಡೆ ಹೋಗ್ಬಿಡು, ಆ ಕಡೆ ಒಳಗೆ ಹೋಗ್ಬಿಡು, ಬರಬೇಡ ಹೊಳ್ಳಿ ಅದೇ.
ಹೌದಾ?
ಹಾಂ ಹೋಗ್ಬಿಡು, ಹೋಗಿ ಸರ್.
ಅಂಜಿಕೆ ಆದಿತ್ಯ
ಏನಾಗಲ್ಲ ಹೋಗಪ್ಪ ಹೋಗು.
ನೀ ಇರ್ತೀಯಲ್ಲ ಮತ್ತೆ ಕಾಪಾಡಕ ಅಲ್ಲ?
ಹಾಂ ನಾ ಇರ್ತೀನಿ ಹೋಗು. ಹಾಂ ಹೋಗು.
ಅಂಜಿಕೆ ಆಗತ್ತೈತಿ.
ಅತ್ತ ಅತ್ತ ಒಳಗೆ ಹೋಗಿ ಮುಣಿಬಿಡಲೇ.
ಹೌದಾ?
ಹಾಂ ಹೋಗ್ಬಿಡು ಅತ್ತತ್ತ.
ಅಲ್ಲ ಬರುವಲ್ಲ
ನಾ ಹೋಗಿ ಹೋಗು.
ಫೀಸ್ ಕಲಿಸ್ಬಾ ಮತ್ತೆ ನಂಗೆ ಅಟ್ಟ ಬರ್ತದೆ ಐಟ.
ಆಟ ಈಸಾಡಬೇಕಪ್ಪ. ಹಾ
ಇಲ್ಲೇ ಕರ್ಕೊಂಡು ಹೋಗ್ಯಾನ ನೋಡವ ಅಕ್ಕ.
ಎಲ್ಲಿಲ್ಲ?
ಇಲ್ಲೇ ಇಲ್ಲಿ ಕ್ಯಾನಲ್ದಾಗ ಈಶಾಳ ಕರ್ಕೊಂಡು ಹೋಗ್ಯಾನವ.
ಅಯ್ಯೋ ನಾನು ಉಂಡಾಡಿ ಗುಂಡಗ್ ಮೊದ್ಲೇ ಈಸ್ ಬರಂಗಿಲ್ಲ.
ಹಡ್ಸಿಮ ಸಾತಿಗೆ ತುಡಿಬೇಕಂದ ನಾನು ನೋಡ ಪಾರಗ.
ಅಯ್ಯೋ ಹಂಗೆಲ್ಲ ಅನ್ಬೇಡ್ಲ, ನನ್ನ ತಮ್ಮ ಮೊದ್ಲ ಒಬ್ಬ ಅದನ್ ಬಾ ಪಟಾನ ಹುಚನ ಹೊಂಟೆ ಹುಚನ ಹೊಂಟೆ ಮಂದಿ ಮಕ್ಳು ಅಂದ್ರೆ ಏನ್ ಅನ್ಕೊಂಡ್ರ ಗೋರ್ ಪಿಸ್ರುಗಳು. ಎಲ್ಲಿಲ್ಲ ಇನ್ನ?
ಇಲ್ಲೇ ಅದನ್ ಬಾ ಅಕ್ಕ ಅವ.
ಇಲ್ಲೇ ಅದನ ಬಾ ಬಾ ಓಡ್ಬಾ ಪಟ್ನ.
ಇಲ್ಲೇ ಎಲ್ಲರ ಇರ್ತಾರ ನಿಂದ್ರಕ್ಕ ಅವ್ರು. ಅಕ್ಕ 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 ಸುಮ್ಮನೆ ನಿಂದ್ರ ಅಲ್ಲಿಗ. ಈಗ ಅಕ್ಕ ಈ ಹಡ್ಸಿಮ ಇಲ್ಲಿ ಕುಂತ ನಿಮ್ ತಮ್ಮ ನೀರ ಇಳಿಸ್ಯ ನೋಡಕ್ಕವ.
ಅಯ್ಯೋ ಮೊದ್ಲ ಈಜಾಡಕ್ ಬರ್ಲ ಹುಚನ ಹೊಂಟೆ ಹೆಂಗ್ ಕುಂತಾನ ಊರ್ ತರಿದ್ರ.
ನಿಂದ್ರಕ್ಕ ಆ ಈ ಹಡ್ಸಿ ಮನಿ ಅದಕ್ಕೆ ಮನಿ ಕಳ್ಸು, ನಾ ಬಂದಂದ್ರ ಜಗಳ ತೀತನವ. ಆ ಆ ನಿಮ್ ತಮ್ಮ ಮನಿ ಕರ್ಕೊಂಡು ಹೋಗಕ್ಕ.
ಬಾರ್ಲ ನೀನು ಅವೇ.
ಏ ಒಲ್ಲಕ್ಕ ನಾ ಬಂದ ಜಗಳ ತೀತನವ.
ಹೌದಾ, ನೀ ಹೋಗಿರ ಮಾಡ್ತಾನ ಊರ್ ಪಿಸ್ರಗ್.
ಹಾ ಹೋತ್ನಿ.
ಹೋಗ್ ಮುಣಗ್ ಹೋಗು, ನೀ ಇಲ್ಲೇ ಮನುಷ್ಯ ಇರ್ತಲ್ಲ ಹೋಗ್.
ಹಾ ಹಾ
ತೂ ಇವ್ ನಾವು ನೀವು ನೋಡ ಒಂದು ಭಾಳ ಯಪ್ಪ ನಾವು ಒಟ್ಟ ತಗೋಗೋಗು.
ಅವನ
ಏ ಏ ನೀವ್ರಿ?
ಹಾ ನಾನ ರೀ. ಅವನ್ನ ಅತ್ತ ಒಳಗೆ ಹೋಗ್ಕಾರ ಸಾವಿರ ಹಿಡ್ಬೇಕಂತ ಮಾಡ್ಯಾನ?
ಏ ಇಲ್ಲ, ಅವ ಈಶಾಡ್ತಾನ ಅಂತ ಅದಕ್ಕೆ ಕರ್ಕೊಂಬಂದೇನ್ರಿ.
ಅಯ್ಯ ನಿನ್ನ ನಿನ್ನ ಬರಬಾರ್ದು ಬರ್ಲಿ, ನೀನು ಹೋಗಿದ್ರೆ ಹೊತ್ಕೊಂಡು ಹೋಗ್ಲಿ, ನೀನು ಖರೀನ ಅವ್ರ ಕಡಿಮೆ ನಿನ್ನ ಚೋಳಕ ಬಂದು ಕಟ್ಟಕ ಕಡಸ್ಕೊಡೆ ನಿನ್ನ. ಅಲ್ಲ ಸಣ್ಣ ಹುಡುಗ ಐತದ ಆ ಹುಡುಗ. ಏ ಬಾರ್ಲಾ ಪಿಸ್ರ ಮ್ಯಾಲ ಬಾರ್ ಹಲ್ಕಟ್ ಬಾಡ್ಯ ಈಜ್ ಕಲಿಯಾಕತಾನ.
ಅದೇ ಈಸ್ ಕಲ ಈಸ್ ಕಲೆ ಆತನ್ರಿ ಅವ.
ಬರ್ತೀನಿ ನೀನ್ ಬರ್ಲಿ ಬಾಡ್ಯ ಕಾಲ್ ಮಾಡಿ ತಗೊಂಡ ಬಾರ್ಲಾ.
ಏ ನಾಳೆ ಮಳಿ ಪಳಿ ಬಂದು ಊರ ಎಲ್ಲ ಊರು ಪಾರ ಎಲ್ಲ ಮುಣದ ಈಶಾಡಕ್ ಬರ್ತದ್ರಿ, ನಿಮ್ ಕಾಪಾಡಕ್ ಬರ್ತದ.
ಏನ್ ಸಡ ಬರ್ತ ಸಣ್ಣ ಹುಡುಗ ಐತದ ಗೊತ್ತಾಗಲ್ಲನ?
ಸಣ್ಣವ್ರಿ ಅವ.
ಅಲ್ಲ ಮಂದಿ ಮಕ್ಳದ್ ಏನ್ ಅನ್ಕೊಂತೀನಿ? ಮಂದಿ ಮಂದಿ ತಮ್ಕೊಳ ಅಂದ್ರ ಕರ್ಕೊಂಬಂದ್ ನೀರ ಮುಳುಗಿ ಸಾಯಿಸಿ ಬಿಡ್ಸೇನ.
ನಾ ಸಾಯಿಸ್ಲಿ, ಈಸ್ ಕಲ್ಸ ಆಯ್ತೇನ್ರಿ. ಈಸ್ ಕಲ್ಸೋದೊಂದು ಒಳ್ಳೆ ಕೆಲಸ ಅಲ್ರಿ. ಬಂದ್ ನೀವೆಲ್ಲ ಈಸ್ ಕಲ್ಸಕ್ ಹೋರ್ ಮತ್ತೆ ರೊಕ್ಕ ತೊತ್ತಾರ, ಫ್ರೀಯಾಗ ಕಲ್ಸ ಆಯ್ತೀನಿ ಅವಾಗ.
ಏ ಏನ್ ಈಜ್ ಕಲ್ಸ, ಏನ್ ಕಲ್ಸದ? ನೀ ಇಲ್ಲಿ ಕುಂತ ಅವ್ನ ಅಲ್ಲಿ ಬಿಟ್ಕಾರ ಸಣ್ಣ ಹುಡುಗನ.
ಹಾ ಸತ್ತ ಸಲ್ ಬಿಡ್ರಿ ಅಣ್ಣ.
ಅಲ್ಲ ಮನೆ ಹಾ ಹೆಂಗ್ ಮಾತಾಡ್ತೀನಿ ನೀನ?
ಏ ಸಲ್ಲ ಹಂಗಲ್. ಏ ಹೋಗ.
ಬಾಲ ಇಲ್ಲಿ ಬಾಯ್.
ಏನೇನತ್ತ ಹೊಡಿಬೇಡವ
ಹಾ ಗೊತ್ತಾಗತ್ತಿಲ್ಲ ನಿನಗ? ಯಾರು ಗೊತ್ತಿಲ್ಲ ಪರಿಚಯ ಇಲ್ಲ, ಹೋಗ್ಯಾರ ನೀರ ಬಿದ್ಬಿಟ್ಟಿಲ್ಲ ಅವ್ನ ಜೋಡಿ ಬಂದ್ಕಾರ ಗೊತ್ತಾಗಲ್ಲ.
ಏ ಹಂಗೆಲ್ಲ ಬರ್ಬಾರ್ದು ಹುಷಾರಕ್ಕ.
ನಿಂದ್ರಿಲ್ಲಿ ನೋಡ್, ಕರ್ಕೊಂಬಂದ್ಕಾರ ಹಿಂಗ ಹೊಂಟಾನ. ನಾ ಏನ್ರ ಮುಳುಕ್ಯಾರ ಸಾಯಕತ್ತಿದ್ದಂದ್ರ ಹಂಗ ಓಡ್ ಹಾಕಿದವ ಸತ್ತಿದಂದ್ರ
ಕಲಿಸ್ತಾನಂತ ಬಂದ.
ಧನ ಗೊತ್ತಾಗಲ್ಲ ನಿನಗ. ನಡಿ ಬ್ಯಾಗ್ ತಗೋ, ಸಾಲಿ ಹೋಗ್ಕನ ಇದನ್ನ ಮಾಡಕತ್ತಿದ್ದಿ ಊರ್ ಕಸ್ಬರ್ಗಿ.
ಹ್ಮ್ ತಡಿ, ಹೊಡಿಬೇಡ ಹೊಕ್ಕಿನ.
ಏನ್ ಹೊಕ್ಕಿ ನಡಿ ನೀ.
ಹ್ಮ್ ಏ ಹೊಡಿಬೇಡ,
ಇನ್ನೊಂದ್ಸತಿ ಏನಾರ ಹಿಂಗ ಏನಾರ ನನಗೆ ಹೇಳ್ದ ಕೇಳ್ದ ಎಲ್ಲಾರ ಹೊರಗ್ ಬಂದೆ ನೀನ್ ಕಾಲ ಮುರ್ತೇನೆ ಬಾಡ್ಯ.
ಸುಮ್ ಸಾಲಿ ಹೊಂಟಿದ್ದೆ, ಅವ ಎಳ್ಕೊಂಬಂದ.
ಅವ್ ತಿನ್ಬಾ ಅಂತ ಸಗಣಿ ತಿಂತೇನ ಗೊತ್ತಾಗತ್ತಿಲ್ಲ ನಿನಗ? ಹೆಚ್ಚುಕೊಮ್ಮೆ ಯಾರ ಹೊಯ್ಕೊಳ್ಳೋ ನಾವ ಅವ್ರಿಗೆ ನಾ ಹೊಕ್ಕಾರ ಊರ್ ಹಾಂಟ್ಯಾಗೋಳ. ಬಾ ಬಾಡ್ಯ ನಡಿ, ನೀ ನಡಿ, ನೀ ನಿನ್ನ ನೀ ಸಾಲಿ ಹೋಗ್ಬೇಡ, ನೀ ನಡಿ, ನೀ ಮನಿಗೆ ನಡಿ. ಏನ್ ಹೊಡಿಬೇಡ.